ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಒಂದು ಸುಲಭವಾಗಿ ಮನೆಯಲ್ಲಿ ಮಾಡೋಂಥ ಸ್ವೀಟ್ ಹೇಳ್ಕೊಡ್ತಾ ಇದ್ದೀನಿ. ಇದು ಮಾವಿನ ಹಣ್ಣಿಂದ ಮಾಡ್ತಾರೆ. ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಮತ್ತು ಮಾವಿನ ಹಣ್ಣು ಅಂತ ಹೇಳಿದರೆ ಎಲ್ರಿಗೂ ತುಂಬ ಇಷ್ಟ ಇರುತ್ತೆ. ಬಹುಶಃ ಯಾರೂ ಇರಲಿಕ್ಕಿಲ್ಲ ಮಾವಿನ ಹಣ್ಣು ನನಗೆ ಇಷ್ಟ ಇಲ್ಲ ಅಂತ ಹೇಳೋರು. ನೋಡಿ, ನಾನು ಇಲ್ಲಿ ಎರಡು ಮಾವಿನ ಹಣ್ಣು ತೊಗೊಂಡಿದ್ದೇನೆ. ಇದು ಅಲ್ಫಾನ್ಸು ಅಂದರೆ ಆಪೂಸ್ ಅಂತ ಹೇಳ್ತಾರೆ ಮಹಾರಾಷ್ಟ್ರದಲ್ಲಿ ಇದನ್ನು. ಇದು ಮಾವಿನ ಹಣ್ಣಿನ ರಾಜ ಅಂತಲೂ ಹೇಳ್ತಾರೆ ಇದಕ್ಕೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದನ್ನು ಎರಡು ತೊಗೊಂಡಿದ್ದೇನೆ. ಇದರಲ್ಲಿ ಒಂದುವರೆದು ನಾನು ಪಲ್ಪನ್ನು ಮಿಕ್ಸಿಗೆ ಹಾಕಿ ಅದರ ರಸ ತಗೋತೀನಿ, ಅಂದರೆ ಅದನ್ನು ಮಿಕ್ಸಿಗೆ ಹಾಕಿ ರುಬ್ಕೋತೀನಿ. ಮತ್ತು ಅರ್ಧವನ್ನು ನಾನು ಸ್ವಲ್ಪ ಗಾರ್ನಿಷಿಗೆ ಅಂತೇಳಿ ಎತ್ತಿಟ್ಕೊಳ್ತಾ ಇದ್ದೀನಿ ಬೇರೆಯೇ. ನನಗೆ ಹೀಗೆ ಕಟ್ ಮಾಡಿ ತಿನ್ನೋದು ಅಂತ ಹೇಳಿದರೂ ಇಷ್ಟ. ನೋಡಿ, ಹೀಗೆ ನನ್ನ ಮಕ್ಕಳಿಗೂ ಅಷ್ಟೇ ಕಟ್ ಮಾಡಿದರೆ ಇಷ್ಟ, ಅವರು ಕಟ್ ಮಾಡ್ಕೋತಾರೆ. ಹೀಗೆ ಇದರ ಪಲ್ಪ್ ತೆಗೆದು ನಾನು ರುಬ್ಕೋತೀನಿ ಇದನ್ನು. ಮತ್ತು ನಾನು ಇದಕ್ಕೆ ಒಂದು ಕಪ್ಪಿನಷ್ಟು ಮನೆಯಲ್ಲೇ ಮಾಡಿದ ಮೊಸರನ್ನು ತಗೊಂಡಿದ್ದೇನೆ. ಮೊಸರನ್ನು ಮಾತ್ರ ಒಂದು ಶುದ್ಧವಾದ ಬಟ್ಟೆಯಲ್ಲಿ ಕಟ್ಟಿ ನಾನು ಅದಕ್ಕೆ ಗಲ್ಶಿಕ್ಷೆ ಕೊಟ್ಟಿದ್ದೇನೆ. ಅಂದರೆ ಅದನ್ನು ನೇತಾಡಿಸಿದ್ದೇನೆ ಒಂದು ಬಟ್ಟೆಯಲ್ಲಿ ಕಟ್ಟಿ. ಆಗ ಅದರ ನೀರೆಲ್ಲ ಹೋಗುತ್ತೆ. ಗಟ್ಟಿ ಮೊಸರು ಬೇಕು ನಮಗೆ ಇದಕ್ಕೆ. ಮತ್ತು ನಾನು ಮನೆಯಲ್ಲೇ 1 ಲೀಟ್ರ್ ಹಾಲಿಂದ ಪನ್ನೀರ್ ಮಾಡ್ಕೊಂಡಿದ್ದೇನೆ. 1 ಲೀಟರ್ ಹಾಲನ್ನು ಕುದಿಸಿ ಅದಕ್ಕೆ ಸ್ವಲ್ಪ ವಿನಿಗರ್ ಹಾಕಿ ಅದನ್ನ ಒಡೆದು ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಟರೆ ನಿಮಗೆ ಪನ್ನೀರ್ ರೆಡಿ ಆಗುತ್ತೆ. ಅದು ಮಾಡ್ಕೊಂಡಿದ್ದೇನೆ. ಅದು ಕೂಡ ಒಂದು ಕಪ್ಪಿನಷ್ಟು. ಮತ್ತು ಒಂದು 4-5 ಸ್ಪೂನು ಸಕ್ಕರೆ, ಮತ್ತು ಈ 1.5 ಮಾವಿನ ಹಣ್ಣಿನ ಪಲ್ಪು, ಮತ್ತು ಒಂದು ಪ್ಯಾಕೆಟ್ ಮಾರಿಗೋಲ್ಡ ಯಾವುದಾದ್ರೂ ಬಿಸ್ಕೆಟ್ ಸಿಹಿ ಇರುವಂಥದ್ದು, ಉಪ್ಪಿರುವಂಥದ್ದಲ್ಲ, ಬಿಸ್ಕೆಟ್ ತಗೊಳ್ಳಿ. ನೋಡಿ, ಇಷ್ಟೇ ಇಂಗ್ರೀಡಿಯೆಂಟ್ ಮನೇಲಿ ಇರ್ತದೆ ಅಥವಾ ನಮ್ಮ ಮನೇಲೇ ಮಾಡ್ಕೋಬೋದು. ಈಗ ಬಿಸ್ಕೆಟನ್ನು ಚೆನ್ನಾಗಿ ಹುಡಿ ಮಾಡ್ಕೋಬೇಕು, ಪೌಡರ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಒಂದು 2-3 ಸ್ಪೂನು ತುಪ್ಪ ಹಾಕಿ ಅದನ್ನು ಅದರ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಕೆಳಗೆ ಅದು ಲೇಯರ್ನ ಥರ ನಮಗೆ ನಿಲ್ಲಬೇಕು, ಇಲ್ಲಾಂದರೆ ಹುಡಿ ಹುಡಿ ಆಗುತ್ತಲ್ವ. ಲೇಯರ್ನ ಥರ ನಿಲ್ಲಬೇಕಾದ್ರೆ ಅದಕ್ಕೆ ನಾವು ತುಪ್ಪ ಹಾಕಿ ನೋಡಿ ಹೀಗೆ ಸೆಟ್ ಮಾಡ್ಕೋಬೇಕು. ಈಗ ನಾನು ಎಲ್ಲವನ್ನು ಒಟ್ಟು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಮೊಸರು, ಪನ್ನೀರು, ಮಾವಿನ ಹಣ್ಣಿನ ಪಲ್ಪು ಮತ್ತು ಸಕ್ಕರೆಯನ್ನು. ಸಕ್ಕರೆ ನಾನಿಲ್ಲಿ 5 ಸ್ಪೂನ್ ಹಾಕಿದ್ದೇನೆ. ಮಾವಿನ ಹಣ್ಣು ಕೂಡ ರುಚಿ ಉಂಟು. ಮೀಡಿಯಮ್ ಸಿಹಿಯಾಗಿದೆ. ನೀವು ಜಾಸ್ತಿ ಸಿಹಿ ಬೇಕಿದ್ರೆ ಒಂದು 6-7 ಸ್ಪೂನ್ ಹಾಕ್ಕೋಬೋದು. ನಾನು ದೊಡ್ಡ ಸ್ಪೂನಿಂದ ಹಾಕ್ಕೊಂಡಿದ್ದೇನೆ. ಇದು ಸ್ವಲ್ಪ ನೀವು ವೆಯ್ಟ್ ಲಾಸ್ ಮಾಡೋದಿದ್ದರೂ ಇದನ್ನು ತಿನ್ಬೋದು. ಹೈ ಪ್ರೋಟೀನ್. ನಾವು ಇದಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಬಿಸ್ಕಿಟ್ ಇದೆ, ಆದರೂ ತುಂಬ ಏನೂ ಇಲ್ಲ. ಮಾರ್ಕೆಟಿಂದ ತಂದು ತಿನ್ನೋದಕ್ಕಿಂತ ಮನೇಲಿ ಮಾಡಿ ತಿಂದರೆ ಪರವಾಗಿಲ್ಲ. ಇದನ್ನು ಸ್ವಲ್ಪ ರುಚಿಯಾಗಿರುತ್ತೆ. ನನಗೆ ತುಂಬ ಇಷ್ಟ ಆಯಿತು. ನನ್ನ ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು. ನೋಡಿ, ಹೀಗೆ ಚೆನ್ನಾಗಿ ರುಬ್ಕೋಬೇಕು, ಸಣ್ಣಗೆ ನುಣ್ಣಗೆ ರುಬ್ಕೊಂಡು ಇದನ್ನು ಹೀಗೆ ಸೆಟ್ ಮಾಡ್ಕೋಬೇಕು. ನಾವೇನು ಬಿಸ್ಕೆಟ್ ಸೆಟ್ ಮಾಡಿದ್ದೇವಲ್ಲ, ಅದರ ಮೇಲೆ ಇದನ್ನು ಹಾಕ್ಕೋಬೇಕು. ಸೈಡ್ಗೆ ಸ್ವಲ್ಪ ಗಾರ್ನಿಷಿಗೆ ಮಾವಿನ ಹಣ್ಣಿನ ತುಂಡುಗಳನ್ನು ಹಾಕಿದ್ದೇನೆ, ಸಣ್ಣ ಸಣ್ಣಗೆ ಹೆಚ್ಚಿ. ಈಗ ಇದನ್ನೊಂದು 3 ಗಂಟೆ ಸ್ವಲ್ಪ ಫ್ರಿಜ್ಜಲ್ಲಿ ತಣ್ಣಗಾಗಲಿಕ್ಕೆ ಬಿಡಿ. ತುಂಬ ರುಚಿಯಾಗುತ್ತೆ. ತಣ್ಣ ತಣ್ಣಗೆ ತಿನ್ನೋದಕ್ಕೆ ಈ ಬೇಸಿಗೆಯಲ್ಲಿ ಒಳ್ಳೆಯದಾಗುತ್ತೆ. ಇದನ್ನು ನೀವು ನಾವು ಕೇಕ್ ಮಾಡ್ತೇವಲ್ವ, ಅದ ಟಿನ್ನಲ್ಲಿ ಕೆಲವೊಂದು ಕೆಳಗಿಂದ ಓಪನ್ ಆಗುತ್ತೆ ಟಿನ್, ಬಾಟಮಲ್ಲಿ ಓಪನ್ ಆಗುವಂಥ ಟಿನ್ ಇದ್ದರೆ ಅದರಲ್ಲಿ ಇನ್ನೂ ಸೂಪರಾಗಿ ಕಾಣುತ್ತೆ. ಹೀಗೆ ನಾನಿಲ್ಲಿ ಟಿಫಿನಲ್ಲಿ ಮಾಡಿದೆ, ಸ್ವಲ್ಪನೇ ಮಾಡೋದ್ರಿಂದ ಸಣ್ಣ ಟಿಫಿನಲ್ಲಿ ಮಾಡಿದೆ. ಅದ್ರಲ್ಲಿ ಮಾಡಿದರೆ ನಿಮಗೆ ಪೂರಾ ಚೆಂದ ಕಾಣುತ್ತೆ, ಅದು ಕಾಣೋದಕ್ಕೆ ಸಿಗುತ್ತೆ. ಅಥವಾ ನೀವು ಬೌಲಲ್ಲಿ, ಗ್ಲಾಸ್ ಬೌಲಲ್ಲಿ ಮಾಡಿದ್ರು ಅದು ಲೇಯರ್ ಚೆಂದ ಕಾಣುತ್ತೆ. ನನ್ನ ಹತ್ರ ಗ್ಲಾಸ್ ಬೌಲ್ ಕೂಡ ದೊಡ್ಡದಿತ್ತು, ಹಾಗಾಗಿ ನಾನು ಇದರಲ್ಲೇ ಮಾಡಿದೆ. ನೋಡಿ, ಇದನ್ನು ನಾನೀಗ ಸ್ವಲ್ಪ ಮೇಲೆ ರ್ಯಾಪ್ ಮಾಡಿ ಒಂದು 3 ಗಂಟೆ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ನಾನು ಫ್ರಿಜ್ಜಲ್ಲಿ ತೆಗೆದು ಅದನ್ನು ನೋಡೋಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೂಡ ಬಂದರು, ಮಕ್ಕಳು ಇರಲಿಲ್ಲ. ಹಸ್ಬೆಂಡಿಗೆ ನಾನು ಟೇಸ್ಟ್ ಮಾಡೋದಕ್ಕೆ ಕೊಟ್ಟೆ, ಅವ್ರಿಗೂ ಇಷ್ಟ ಆಯಿತು. ಮತ್ತು ನನ್ನ ಮಕ್ಕಳು ಕೂಡ ತಿಂದರು, ಅವ್ರಿಗೂ ಇಷ್ಟ ಆಯಿತು. ನಿಮಗೂ ನನ್ನ ಈ ರೆಸಿಪೀಸ್ ಎಲ್ಲ ಇಷ್ಟ ಆಗ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ನಿಮ್ಗೆ ಏನು ಇಷ್ಟ ಆಗ್ತಾಯಿದೆ, ನೀವೇನು ನೋಡೋದಕ್ಕೆ ಇಷ್ಟಪಡ್ತೀರಾ ಅಂತ. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಿಮ್ಮ ಕಮೆಂಟ್ ಓದೋದಕ್ಕೆ ನಾನು ಕಾಯ್ತಾ ಇರ್ತೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye, see you.